ಸ್ನೇಹಿತರೆ ನಮಸ್ಕಾರ. ಮೂರು ದಪ್ಪಗಿನ ತೆಂಗಿನಕಾಯಿನ ತಗೊಂಡು ತುರಿದು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಬಿ ಅದರ ಹಾಲನ್ನ ತೆಕ್ಕೋಬೇಕು. ಹಾಗೆ ಒಂದು ಕೆ ಜಿ ಅಕ್ಕಿಯನ್ನು ನೆನೆಸಿಟ್ಟು ಅದನ್ನು ಕೂಡ ನುಣ್ಣಗೆ ರುಬ್ಬಿ ಹಾಲು ತಗೊಂಡು ಒಂದು ಮೂರುವರೆ ಕೆ ಜಿ ಬೆಲ್ಲದ ಪಾಕವನ್ನು ಮಾಡಿಕೊಂಡು ಶೋಧಿಸ್ಕೊಂಡು ಅದನ್ನು ಆ ಪಾಕ ಗಟ್ಟಿ ಆದಮೇಲೆ ರುಬ್ಬಿಟ್ಕೊಂಡಿದ್ದಂತಹ ತೆಂಗಿನಕಾಯಿ ಹಾಲು ಹಾಗೂ ಅಕ್ಕಿಯ ಹಾಲನ್ನು ಅದ್ರ ಜೊತೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಹೀಗೆ ತಿರುಗಿಸ್ತಿರ್ಬೇಕು. ತಿರುಗಿಸಿ ಸುಮಾರು ಇದು ಬೇಗ ಆಗಲ್ಲ, ಒಂದು ಗಂಟೆ ತಗೊಳುತ್ತೆ ಇದು ಹದಕ್ಕೆ ಬರಬೇಕಾದ್ರೆ. ನೀವು ಉರಿಯನ್ನು ಸ್ವಲ್ಪ ಜೋರಾಗಿ ಇಟ್ಕೊಳ್ಳಿ, ತಿರುಗಿಸ್ತಿರ್ಬೇಕು ಬಿಡದೆ, ಇಲ್ಲ ಅಂದರೆ ಬುಡ ಹೊತ್ತೋ ಚಾನ್ಸಸ್ ಇರುತ್ತೆ. ನೋಡಿ ಈ ಥರ ಕುದೀತಾ ಇರುತ್ತೆ. ಏನು ತೆಳ್ಳಗಾಯಿತು ಇದಾಯಿತು ಅಂತ ಏನು ಹೆದರ್ಕೊಳ್ಳೋ ಅಂಥದ್ದು ಬೇಡ. ಗಟ್ಟಿ ಆಗೋವರೆಗೂ ಒಂದು ಗಂಟೆಗಳ ಕಾಲ ನೀವು ತಿರುಗಿಸ್ತಾನೆ ಇದ್ದರೆ ಭಾಳ ಚೆನ್ನಾಗಿ ಬರುತ್ತೆ. ನೋಡಿ ಹೀಗೆ ತಿರುಗಿಸ್ತಿರ್ಬೇಕು, ಗಟ್ಟಿ ಆಗ್ತಾ ಇರುತ್ತೆ. ಹೀಗೆ ತಿರುಗಿಸ್ಬೇಕು. ಇದ್ರ ಮಧ್ಯದಲ್ಲಿ ನೀವು ಬೇಕಾದರೆ ಒಂದು ಕೆ ಜಿ ತುಪ್ಪವನ್ನು, ಬೇಕಾದರೆ ಅಲ್ಲ ಬೇಕೇ ಬೇಕು, ಒಂದು ಕೆ ಜಿ ತುಪ್ಪವನ್ನು ಇದರಲ್ಲಿ ಬೆರೆಸ್ಬೇಕು. ಒಂದು ಕೆ ಜಿ ತುಪ್ಪ ಬೆರೆಸೋಕ್ಕಾಗಲಿಲ್ಲ ಅಂತಂದರೆ ಅರ್ಧ ಕೆ ಜಿ ಆಯಿಲು, ಅರ್ಧ ಕೆ ಜಿ ತುಪ್ಪ ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನೋಡಿ ಹೀಗೆ ತಿರುಗಿಸ್ತಾ ಇರೋವಾಗ ಈ ಥರ ಗಟ್ಟಿಯಾಗುತ್ತೆ. ಗಟ್ಟಿ ಆದಮೇಲೆ ಕೆಳಗಿಳಿಸ್ಕೊಂಡು ಮೇಲೆ ಕೂಡ ಒಂಚೂರು ತಿರುಗಿಸ್ಕೊಂಡು ಒಂದು ತುಪ್ಪ ಸವರಿರೋ ಟ್ರೇಗೆ ಇದನ್ನು ಶಿಫ್ಟ್ ಮಾಡಿಕೊಂಡು ನಂತರ ಒನ್ ಅವರ್ ಬಿಟ್ಟು ಕಟ್ ಮಾಡಿ ಸರ್ವ್ ಮಾಡೋದಷ್ಟೇ. ನೋಡಿ ಹೇಗೆ ಬಂದಿದೆ, ಭಾಳ ಅದ್ಭುತವಾಗಿ ಬಂದಿದೆ. ನೀವು ಮಾಡಿ ಮನೇಲಿ ಕಲ್ತ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಆಯಿತು ಅಂತಂದರೆ ಇದನ್ನೇ ನೀವು ಡಿವೈಡ್ ಮಾಡ್ಕೊಂಡು ಯಾವ ಕ್ವಾಂಟಿಟಿ ಬೇಕೋ ಆ ಕ್ವಾಂಟಿಟಿ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ, ತಿನ್ನಲಿಕ್ಕೂ ಕೂಡ ಅದ್ಭುತವಾಗಿದೆ. ನೀವು ಮನೇಲಿ ಮಾಡಿ ಎಲ್ಲರಿಗೂ ಕೊಡಿ, ನೀವು ತಿನ್ನಿ, ಸಂತೋಷವಾಗಿರಿ ಅಂತ ಹೇಳ್ತಾ ನಮಸ್ಕಾರ.